ನಮಸ್ತೆ. ನಿನ್ನೆ ಶನಿವಾರದ್ದು ವ್ಲಾಗ್ ಇದು. ನಾವು ನಿನ್ನೆ ಒಂದಿನದ್ದು ಟ್ರಿಪ್ಪಿಗೆ ಹೊರಟಿ ಹೋಗಿದ್ವಿ. ನೇಚರ್ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಬಾಬಾ ಬುಡಂಗಿರಿಗೆ ಹೋಗಿದ್ವಿ. ಮತ್ತು ಮುಳ್ಳಯ್ಯನಗಿರಿ ಬೆಟ್ಟ ತುಂಬ ಚೆನ್ನಾಗಿರುತ್ತೆ. ಹೋಗ್ತಾ ನಾವು ಶನಿಮಾತ್ಮನ ದೇವಸ್ಥಾನ ಸಿಕ್ತು, ಹಂಗಂಗೆ ನಮಸ್ಕಾರ ಮಾಡಿಕೊಂಡು ಫೋಟೋ ವೀಡಿಯೋಸ್ ಎಲ್ಲ ತೆಕ್ಕೊಂಡು ಹೊರಟ್ವಿ. ನೇಚರ್ ತುಂಬ ಚೆನ್ನಾಗಿದೆ. ಬಿಸಿಲು ಟೈಮಲ್ಲಿ ಹೋಗೋಕ್ಕಾಗಲ್ಲ, ಗಾಡೀಲೂ ಕೂರೋಕ್ಕಾಗಲ್ಲ, ಅಲ್ಲಿ ಓಡಾಡೋಕ್ಕೂ ಆಗಲ್ಲ, ಅಷ್ಟು ಸೆಕೆ ಇರುತ್ತೆ. ಹಂಗಾಗಿ ಈ ಟೈಮಲ್ಲಿ ನೋಡ್ಕೊಂಡು ಬರ್ಬೋದು ಅಂದ್ಬಿಟ್ಟು ಈ ಟೈಮಲ್ಲಿ ಹೊರಟ್ವಿ. ಚೆನ್ನಾಗಿದೆ ಅಂತ ಹೇಳೋಕೆ ಅಷ್ಟು ಅಸಾಧ್ಯ, ಅಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಹೋಗ್ತಾ ನಾವು ಊಟ, ತಿಂಡಿ, ಕಾಫಿ, ಟೀ ಎಲ್ಲ ಏನು ನಾವು ತ ಯೂಸ್ ಮಾಡಿ ಊಟ ಮಾಡ್ತೀವಿ ಅದನ್ನೆಲ್ಲ ಐಟಮ್ಸ್ ತೊಗೊಂಡೋದ್ರೆ ಒಳ್ಳೆಯದು. ಅಲ್ಲೇ ನೇಚರಲ್ಲಿ ಕುತ್ಕೊಂಡು ಆರಾಮಾಗಿ ನೋಡ್ತಾ ತಿಂಡಿ ತಿನ್ಬೋದು, ಕಾಫಿ ಕುಡಿಬೋದು, ತುಂಬ ಚೆನ್ನಾಗಿರುತ್ತೆ. ನಾವು ಮನೇಲಿ ತಿಂಡಿ ತಿನ್ಕೊಂಡು ಹೋಗಿದ್ದು, ಆದರೆ ನಾವು ಮನೆಯಿಂದ ಹೊರಟಿದ್ದೆ ಲೇಟ್ ಆಗೋಯ್ತು, ಹಂಗಾಗಿ ತಿಂಡಿ ತಿನ್ಕೊಂಡು ಹೋಗಿದ್ವಿ. ಮಧ್ಯದಲ್ಲಿ ಕಾಫಿ ಮನೆಯಿಂದನೇ ಮಾಡ್ಕೊಂಡು ಹೋಗಿದ್ವಿ, ಕಾಫಿ ಕುಟ್ಕೊಂಡು ಅಲ್ಲಿ ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡು ತುಂಬ ಚೆನ್ನಾಗಿದೆ. ಅಲ್ಲಿ ಕಾಫಿ ಎಲ್ಲ ಕುಟ್ಕೊಂಡು ಸ್ವಲ್ಪ ಫೋಟೋಸ್ ತೆಕ್ಕೊಂಡು ಅಲ್ಲಿಂದ ನಾವು ಹೊರಟ್ವಿ. ಅಲ್ಲಿಂದನೂ ನೀವು ಹೋಗಬೇಕು ಅಂತ ಅನ್ಸಿದ್ರೆ ಕಾಫಿ ತಿಂಡಿ ಎಲ್ಲ ತೊಗೊಂಡೋಗಿ. ಮತ್ತು ಈ ಸೀಸನಲ್ಲಿ ನೋಡೋ ಅಂಥ ಪ್ಲೇಸ್ ಅದು ತುಂಬ ಚೆನ್ನಾಗಿರುತ್ತೆ. ನಾವು ಅಲ್ಲಿಂದ ಹೊರಟು ಬಾಬಾ ಬುಡಂಗಿರಿಗೆ ಹೋದ್ವಿ ಫಸ್ಟು. ಅಲ್ಲಿಗೆ ಹೋಗ್ಬಿಟ್ಟು ದತ್ತಾತ್ರೇಯ ಪೀಠ ನೋಡಿಕೊಂಡು ಬಂದ್ವಿ. ಅಲ್ಲೂ ತುಂಬ ಚೆನ್ನಾಗಿದೆ, ಬೇರೆ ಬೇರೆ ಪ್ಲೇಸೆಲ್ಲ ಇದೆಯಂತೆ. ಆದರೆ ನಮಗೆ ಟೈಮ್ ಸಿಗದೆ ಇರೋ ಕಾರಣ ಮತ್ತೆ ರಿಟರ್ನ್ ಬರೋಕ್ಕೆ ನಮಗೆ ಕತ್ತಲೆ ಆಗಿಬಿಡುತ್ತೆ. ನೆಕ್ಸ್ಟ್ ಡೇ ಮಕ್ಕಳೆಲ್ಲ ಡ್ಯೂಟಿಗೆ ಹೋಗಬೇಕಾಗಿತ್ತು. ಹಾಗಾಗಿ ನಾವು ಅವತ್ತಿನ ದಿನ ನೋಡ್ಕೊಂಡು ಬರಬೇಕು ಅಂತ ಅವ ಅಲ್ಲಿ ಹೊರಟಿದ್ದೆ ಲೇಟಲ್ಲ, ಹಾಗಾಗಿ ಫಸ್ಟು ಬಾಬಾ ಬುಡಂಗಿರಿಗೆ ಹೋಗ್ಬಿಟ್ಟು ಅಲ್ಲಿ ದತ್ತಾತ್ರೇಯ ಪೀಠ ನೋಡಿಕೊಂಡು ಅದೊಂದೇ ನೋಡಿದ್ದು. ಅಲ್ಲಿಂದ ಪುನಃ ರಿಟರ್ನ್ ಆಗಬೇಕಾದ್ರೆ ಈ ರೀತಿ ಬೆಟ್ಟ ತುಂಬ ಚೆನ್ನಾಗಿತ್ತು. ಅಲ್ಲೆಲ್ಲ ಹುಡುಗರೆಲ್ಲ ಫೋಟೋ ತೆಕ್ಕೊಂಡ್ರು ಮತ್ತು ವೀಡಿಯೋಸ್ ಎಲ್ಲ. ಸುತ್ತ ನೇಚರ್ ನೋಡಿ ಎಷ್ಟು ಚೆನ್ನಾಗಿದೆ, ಅದನ್ನೆಲ್ಲ ಫೋಟೋ ತೆಕ್ಕೊಂಡು ವಿಡಿಯೋ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ಮತ್ತು ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ ನಾವು ಹೋಗೋ ಅಷ್ಟರಲ್ಲಿ ಕತ್ತಲೆ ಆಗಿಬಿಟ್ಟಿತ್ತು. ಕತ್ತಲೆ ಆಗಿಬಿಟ್ಟಿತ್ತು. ಹಂಗಾಗಿ ಅಲ್ಲಿ ಫೋಟೋ ತೆಕ್ಕೊಳ್ಳೋಕ್ಕಾಗಲಿಲ್ಲ. ಒಂದೇ ಒಂದು ಫೋಟೋ ಮಾತ್ರ ತಕ್ಕೊಂಡ್ವಿ. ಅದು ಗಾಳಿ ಅಂದರೆ ಗಾಳಿ, ನೈಟ್ ಆದ್ದರಿಂದ ನೋಡಿ ಇದೇ ಫೋಟೋ ಬರುತ್ತೆ ನೋಡಿ. ಇಷ್ಟೇ ತೆಕ್ಕೊಳ್ಳೋಕ್ಕಾಗಿದ್ದು, ಬೆಟ್ಟ ಹತ್ತಕ್ಕಾಗಲಿಲ್ಲ, ತುಂಬ ಗಾಳಿ.
ಅಷ್ಟು ಚಳಿ, ಅಷ್ಟು ಗಾಳಿ. ಇಷ್ಟು ಮಾತ್ರ ಫೋಟೋ ತೆಕ್ಕೊಂಡಿದ್ದಷ್ಟೇ. ಅಂದರೆ ಇಲ್ಲಿಗೆ ಬರಬೇಕು ಅಂದರೆ ಬೆಳಗ್ಗೆನೇ ಅಷ್ಟೊತ್ತಿಗೆ ಬರಬೇಕಾಗತ್ತೆ. ಬಂದು ಮಧ್ಯಾಹ್ನದಷ್ಟಿಗೆಲ್ಲ ಪ್ಲೇಸ್ ನೋಡ್ಕೊಂಡು ಆರಾಮಾಗಿ ಹೋಗ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋ ಸಬ್ಸ್ಕ್ರೈಬ್ ಮಾಡಿ.